ಹಾಯ್, ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹಾಲು ಬಟ್ನೂರೇ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು UK HB tractor YouTube channel ಐತಿ. ಈ ವಿಡಿಯೋದಾಗ Swaraj 744 FE second hand tractor ಅಷ್ಟ ಮಾರಾಟಕ್ಕಿದೆ. ನಿಮಗೆ ಈ ವಿಡಿಯೋದಾಗ ಅದ್ರದ ಮಾಡಲ, ಅದು ಯಾವ ಪಾಸಿಂಗ್ ಐತಿ ಮತ್ತು ಅದ್ರದ್ದು ರೇಟ, ಅದಕ್ಕೆ ಹುಡ್ಡ ಬಂಪರ್ ಐತಿ ಇಲ್ಲೋ, ಟೈರ್ ಕಂಡೀಷನ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Swaraj 744 FE second hand tractor ಮಾರಾಟಕ್ಕಿದೆ. ಮಾಡಲ 2012 ಎಂಡು 13 ಮಾಡಲ್ ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. K 49 passing ಐತಿ. ಮತ್ತು ಟ್ಯಾಕ್ಟ್ರಕ್ಕೆ ಗೆಳೆಯರೇ ಅಡ್ಡ ಇಲ್ಲ, ಮೀಡಿಯಮ್ದಾಗ ಬಂಪರ್ ಐತಿ. ಗೆಳೆಯರಿದು 40 HP tractor ಬರ್ತೈತಿ. ಸ್ವರಾಜ್ ಒಳಗೆ 744 40 HP tractor ಯಾರು ಹುಡುಕ್ಯಾಡ್ತಾ ಇದ್ದರೆ ಈ ಟ್ಯಾಕ್ಟ್ರ್ ತೊಗೋಬೋದು, ಅವೈಲೇಬಲ್ ಐತಿ. ನಿಮಗೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರುಗಳ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೇವೆ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಟ್ರ್ಯಾಕ್ಟರ್ ಮಾತ್ರ ಕಂಡೀಷನ್ ಐತಿ. ಟೈರು ಒಂದು 30% ಟೈರ್ ಅದಾವ. ಮತ್ತು ಜನರಲ್ ಸರ್ವಿಸಿಂಗ ಮಾಡ್ಸ್ಯಾವ ಅಂತ ಹೇಳ್ಯಾರ. ಹೋಗಿ ನೋಡಿ, ಚಲೋ ಐತಿ ಎಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವ ಇಲ್ಲೋ ನೋಡಿ ತೊಗೊಳೋರ್ದ್ರ ಖರೀದಿ ಮಾಡ್ಕೊಳ್ರಿ. ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಹೆಲ್ಪ್ ಆಗಲಿ. ಇದು ಸ್ವರಾಜ್ ಟ್ಯಾಕ್ಟ್ರದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ 2012 ಎಂಡು 13 ಮಾಡಲ್ ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಬಂಪರ್ ಐತಿ, ಹುಡ್ಡ ಇಲ್ಲ ಗೆಳೆಯರ. K 49 passing ಐತಿ. ₹3,25,000 ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಇದ್ದವ್ರ ಖರೀದಿ ಮಾಡ್ಕೋಬೋದು. ಅಮೌಂಟ ಫಿಕ್ಸ್ ಅಮೌಂಟ್ ಎಲ್ಲ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ಟ್ಯಾಕ್ಟರ್ ತೊಗೊಳ್ರಿ. ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.